ಒಬ್ಬ ವ್ಯಕ್ತಿ ಹೋಟೆಲ್ ರೂಮ್ಗೆ ಹೋದ. ಎರಡು ದಿನದ ನಂತರ ಅವನು ಶವವಾಗಿ ಸಿಕ್ಕ. ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ ಅವನು ಯಾರು ಅಂತ. ಹೆಸರು ಇಲ್ಲದ, ಐಡಿ ಇಲ್ಲದ ವ್ಯಕ್ತಿ ಒಂದು ದುಬಾರಿ ಹೋಟೆಲ್ ರೂಮಲ್ಲಿ ಚೆಕ್ ಇನ್ ಮಾಡ್ತಾನೆ. ಸಿಸಿಟಿವಿ ಫುಟೇಜ್ನಲ್ಲಿ ಕಾಣಸಿಗುತ್ತೆ, ಅವನು ತಾನೇ ಒಳಗೆ ಹೋದನು, ಹೊರಬಂದಿದ್ದಿಲ್ಲ. ಸಿಬ್ಬಂದಿ ಶಂಕೆಯಿಂದ ಪಕ್ಕ ಎಂದು ಲಾಠಿ ಮಾರಿ ಬಾಗಿಲು ತೆರೆಯುತ್ತಾರೆ. ಅದರ ಒಳಗೆ ಮೃತದೇಹ. ಬೇರೆ ಯಾರೂ ಇಲ್ಲ. ಬಾಗಿಲು ಲಾಕ್ ಆಗಿರುತ್ತೆ ಒಳಗಿಂದ. ಕಳೆದ ವರ್ಷ ಬೆಂಗಳೂರಿನ ಹೋಟೆಲ್ನಲ್ಲಿ ನಿಜವಾಗಿದ್ರೂ ನಡೆದ ಘಟನೆ. ಇವನ ಕೈಗೆ ಬರೆದುಕೊಂಡ ನಂಬರ್ ತನಗೆ ತಾನೇ ಕೊಲೆಗೆ ಕಾರಣವೋ? ಇವತ್ತಿಗೂ ಆ ವ್ಯಕ್ತಿಯ ಹೆಸರು ಗೊತ್ತಿಲ್ಲ, ಕುಟುಂಬ ಪತ್ತೆಯಾಗಿಲ್ಲ. ಇದು ಕೊಲೆನಾ, ಆತ್ಮಹತ್ಯೆನಾ, ಇಲ್ಲವೇ ಪ್ಲಾನ್ ಮಾಡಲಾದ ರಹಸ್ಯ? ನಿಮ್ಮ ಥಿಯರಿ ಯಾವುದು? ಕಾಮೆಂಟ್ ಮಾಡಿ. ಇಂತಹ ಮತ್ತಷ್ಟು ರಹಸ್ಯ ಕಥೆಗಳಿಗೆ ಸಬ್ಸ್ಕ್ರೈಬ್ ಮಾಡಿ rahasya rekhe.